ನಮಸ್ಕಾರ ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿ ಅಭೂತಪೂರ್ವವಾದಂತಹ ಒಂದು ಘಟನೆಯೊಂದು ಘಟಿಸಿದೆ. ಉಪರಾಷ್ಟ್ರಪತಿ ಮತ್ತೆ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾದ JAGDEEP DHANKHAR ಅವರು ಜುಲೈ ಇಪ್ಪತ್ತೊಂದು ಅಂದ್ರೆ ಕಳೆದ ಸೋಮವಾರ ರಾಜೀನಾಮೆ ಕೊಟ್ಟಿದ್ದಾರೆ. ಆರೋಗ್ಯ ಸರಿ ಇಲ್ಲ ಎನ್ನುವ ಕಾರಣವನ್ನು ಕೊಟ್ಟು ರಾಜೀನಾಮೆ ಕೊಟ್ಟಿದ್ದಾರೆ. ಜುಲೈ ಇಪ್ಪತ್ತೆರಡರಂದು ಆ ರಾಜೀನಾಮೆಯನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅಂಗೀಕಾರ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಈ ರಾಜೀನಾಮೆಯ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ಯಾಕೆ ಸಡನ್ ಆಗಿ ಈ ಜನ ರಾಜೀನಾಮೆ ಕೊಟ್ಟರು ಅಂತ ಎಂಬೆಲ್ಲ ಗೊಂದಲದ ಪ್ರಶ್ನೆಗಳು ಎದ್ದಿವೆ. ಮಜಾ ಏನಂದ್ರೆ, ಕೇರಳದವರು ಶಶಿ ತರೂರನ್ನ ಉಪರಾಷ್ಟ್ರಪತಿ ಮಾಡೋದಕ್ಕೆ ಬಿಜೆಪಿ ಹೀಗೆ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದವರ ಕತೆ ಇದಕ್ಕೂ ಮಜಾ ಇದೆ. ಹೆಸರು ಹೇಳಲಾಗದ ಊರಿನ, ಹೆಸರು ಹೇಳಲಾಗದ ವ್ಯಕ್ತಿಯ, ಹೆಸರುವಾಸಿ ವ್ಯಕ್ತಿಯ ಹೆಸರನ್ನ ಇಟ್ಟುಕೊಂಡು ಈಗಾಗಲೇ ರಾಜ್ಯಸಭಾ ಮೆಂಬರ್ ಆಗಿರುವಂತಹ ಆ ಶ್ರೀ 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 ಹೆಸರಿಲ್ಲದ ಅರಸನನ್ನ ಉಪರಾಷ್ಟ್ರಪತಿ ಮಾಡೋದಕ್ಕೆ ಒಂದು ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಕರ್ನಾಟಕದವರ ಕತೆ. ಈ ಹೆಸರಿಲ್ಲದ ಹೆಸರಿನ ವ್ಯಕ್ತಿ, ಹೆಸರು ಹೇಳಲಾಗದ ಹೆಸರಿನ ವ್ಯಕ್ತಿ ರಾಷ್ಟ್ರಪತಿ ಸೀಟಿಗೆ ಟ್ರೈ ಮಾಡ್ತಾ ಇದ್ದ ಸುದ್ದಿ ಕೂಡ ಓಡಾಡ್ತಾ ಇತ್ತು. ಅದಕ್ಕಾಗಿ ಶ್ರೀ ಶ್ರೀ ಶ್ರೀಗಳು ಮಂತ್ರಾಕ್ಷತೆಯ ಜೊತೆಗೆ ಧನಕನಕಾದಿಗಳನ್ನ ಕೂಡ ಕೊಟ್ಟಿದ್ದಾರೆ ಅನ್ನುವ ಗುಸುಗುಸು ಇತ್ತು. ಹಾ ಎನಿವೆ, ಈ ಗುಸುಗುಸು ಸುದ್ದಿಗಳನ್ನ ನಂಬಬೇಕಾಗಿಲ್ಲ. ಕಿವಿಯಿಂದ ಈ ಕಿವಿಯಿಂದ ತಗೊಂಡು ಈ ಕಿವಿಯಿಂದ ಬಿಡ್ಬೇಕಷ್ಟೇ. ಆದ್ರೆ ಈ JAGDEEP DHANKHAR ಅವರು ಯಾಕೆ ಸಡನ್ ಆಗಿ ನಿದ್ದೆಯ ಕನಸಿನಿಂದ ಎದ್ದು ರಾಜೀನಾಮೆ ಕೊಟ್ಟಿದ್ದು ಎನ್ನುವುದನ್ನ ಅರ್ಥ ಆಗದಂತಹ ವಿಚಾರ ಇದು. ಈ ಬಗ್ಗೆ ಕೆಲವು ವಿಚಾರಗಳನ್ನ ಮಾತಾಡೋಣ. ನಾನು CHARAN AIWARNADU. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಮುಂಗಾರು ಅಧಿವೇಶನ ನಡೀತಾ ಇದೆ. ಮೊದಲ ದಿನವೇ ಧನ್ಕರ್ ಅವರು ತಮ್ಮ ಉಪರಾಷ್ಟ್ರಪತಿ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಮೊದಲ ದಿನ ಪೆಹಲ್ಗಾಮ್ ಟೆರರ್ ಅಟ್ಯಾಕ್ ಬಗ್ಗೆ ಮತ್ತೆ ಆಮೇಲೆ ಘಟಿಸಿದಂತ ಆಪರೇಷನ್ ಸಿಂಧೂರ್ ಬಗ್ಗೆ ವಿಪಕ್ಷಗಳು ಚರ್ಚೆಗೆ ಆಗ್ರಹವನ್ನ ಮುಂದಿಟ್ವು. ಬಿಹಾರ್ನಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ವಿಷಯವನ್ನ ಕೂಡ ಅವರು ಎತ್ತಿಕೊಂಡ್ರು. ಹಾಗಾಗಿ ಕಲಾಪಗಳು ನಡೆಯದೆ ಸಂಸತ್ತಿನ ಮುಂಗಾರು ಅಧಿವೇಶನ ಅಸ್ತವ್ಯಸ್ತವಾಗಿ ಹೋಗಿತ್ತು. ಮೂರನೇ ದಿನವೂ ಎರಡೂ ಸದನಗಳನ್ನ ಮುಂದೂಡಲಾಯಿತು. ಬಿಹಾರ ಎಸ್ಐಆರ್ ಮತ್ತೆ ಪೆಹಲ್ಗಾಮ್ ಕುರಿತು ಚರ್ಚೆಗೆ ಒಪ್ಪದಂತಹ ಕೇಂದ್ರ ಸರ್ಕಾರದ ಹಠಮಾರಿ ನಿಲುವನ್ನ ವಿರೋಧಿಸಿ ವಿಪಕ್ಷಗಳ ಗೊಂದಲದಿಂದಾಗಿ ಅವರೇನು ಗದ್ದಲವನ್ನು ಎಬ್ಬಿಸಿದ್ರು, ಅದರಿಂದಾಗಿ ಸಂಸತ್ತಿನ ಎರಡೂ ಸದನಗಳನ್ನ ಮುಂದೂಡಲಾಯಿತು. ಈ ಎಲ್ಲದರ ಮೇಲೆ ಮೊದಲ ದಿನವೇ ಉಪರಾಷ್ಟ್ರಪತಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ವಿಪಕ್ಷಗಳು ಕೇವಲ ಏಳು ತಿಂಗಳ ಹಿಂದೆ, ಅಂದ್ರೆ ಕೇವಲ ಏಳು ತಿಂಗಳ ಹಿಂದೆ ಕಳೆದ ಡಿಸೆಂಬರ್ನಲ್ಲಿ ಸಂವಿಧಾನದ ಅರವತ್ತ ಏಳು ಬಿ ವಿಧಿಯ ಅಡಿಯಲ್ಲಿ ನೋಟಿಸ್ ನೀಡುವ ಮೂಲಕ ಧನ್ಕರ್ ಅವರನ್ನ ಅಧಿಕಾರದಿಂದ ಕಿತ್ತು ಹಾಕೋದಕ್ಕೆ ಆಗ್ರಹಿಸಿದ್ವು. ಈಗ ಧನ್ಕರ್ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಧನ್ಕರ್ ಸದನದ ಕಲಾಪಗಳನ್ನ ನಡೆಸುವಾಗ ಸ್ಪಷ್ಟವಾಗಿ ಪಕ್ಷಪಾತಿ ಧೋರಣೆಯನ್ನ ತಳೆದಿದ್ದಾರೆ ಮತ್ತೆ ನರೇಂದ್ರ ಮೋದಿ ಸರ್ಕಾರದ ವಕ್ತಾರರಂತೆ ವರ್ತಿಸ್ತಾ ಇದ್ದಾರೆ ಎನ್ನುವ ಆರೋಪಗಳನ್ನ ವಿಪಕ್ಷಗಳು ಅವರ ಮೇಲೆ ಮಾಡಿದ್ವು. ಇಪ್ಪತ್ತೈದು ವರ್ಷಗಳ ಹಿಂದೆ ತಾನು ಆರ್ ಎಸ್ ಎಸ್ ನ ಏಕಲವ್ಯನಾಗಿದ್ದೆ ಎನ್ನು ಅಂತ ನಗ್ನಗ್ತಾ ಅವರು ಹೇಳಿದ್ದನ್ನ ನೀವೆಲ್ಲ ನ್ಯೂಸ್ ನಲ್ಲಿ ನೋಡಿರ್ಬೋದು. ಆರ್ ಎಸ್ ಎಸ್ ಇವರ ಬೆರಳನ್ನ ಕತ್ತರಿಸಿತೆ ಎನ್ನುವುದರ ಬಗ್ಗೆ ಗೊತ್ತಿಲ್ಲ, ಆದ್ರೆ ಈಗಾಗಲೇ ಅವರ ಕೈಗಳಲ್ಲಿ, ಎರಡು ಕೈಗಳಲ್ಲಿ ಹತ್ತು ಬೆರಳುಗಳಂತೂ ಇದಾವೆ. ಆದ್ರೆ ಅವರು ಅವರನ್ನ ಆರ್ ಎಸ್ ಎಸ್ ನ ಏಕಲವ್ಯ ಅಂತ ಕರ್ಕೊಳ್ತಾ ಇದ್ರು. ಯಾರು? ಧನ್ಕರ್ ಅವರು. ಈ ಹಿಂದಿನ ಯಾವುದೇ ಉಪರಾಷ್ಟ್ರಪತಿಗಳು ಇಂತಹ ಆರೋಪಗಳನ್ನ ಎದುರಿಸಿರ್ಲಿಲ್ಲ. ಹೀಗೆ ಏನೇನೋ ಆರೋಪಗಳನ್ನ ಮಾಡಿ ವಿಪಕ್ಷಗಳು ನೋಟಿಸ್ ಅನ್ನ ಕೊಟ್ಟಿದ್ವು. ಆದ್ರೆ ಅದನ್ನ ರಾಜ್ಯಸಭೆಯ ಉಪಸಭಾಪತಿ ಹರಿವಂಶ್ ಅವರು ಈ ವಿಪಕ್ಷಗಳು ನೀಡಿದಂತ ನೋಟಿಸ್ ಅನ್ನ ತಿರಸ್ಕರಿಸಿದ್ರು. ಈಗ ಇದೇ ಧನ್ಕರ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಮೋದಿಜಿ ಈ ಧನ್ಕರ್ ಅವರಿಗೆ ಸೆಂಡ್ ಆಫ್ ವಿಶ್ ಮಾಡಿ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಧನ್ಕರ್ ಅವರಿಗೆ ಉಪರಾಷ್ಟ್ರಪತಿ ಸ್ಥಾನ ಸೇರಿದ ಹಾಗೆ ವಿವಿಧ ಹುದ್ದೆಗಳಲ್ಲಿ ದೇಶಕ್ಕೆ ಸೇವೆ ಸಲ್ಲಿಸುವಂತಹ ಅವಕಾಶವನ್ನ ನೀಡಲಾಗಿದೆ ಅಂತ ಅವರು ಹೇಳಿದ್ದಾರೆ. ಮತ್ತೆ ಅವರಿಗೆ ಒಳ್ಳೆಯ ಆರೋಗ್ಯ ಸಿಗ್ಲಿ ಅಂತ ಅವರು ಹಾರೈಸಿದ್ದಾರೆ. ಆದ್ರೆ ಮೋದಿಜಿಯವರ ಎಕ್ಸ್ ಪೋಸ್ಟ್ ಅನ್ನ ಓದಿದ ಯಾವನಿಗಾದ್ರೂ ಕೂಡ ಅದು ಒಂದು ನಿಜವಾದ ಹಾರೈಕೆ ಅಥವಾ ಉತ್ಸಾಹ ಅದರಲ್ಲಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಧನ್ಕರ್ ಅವರು ಬಿಜೆಪಿ ಸರ್ಕಾರದ ಜೊತೆಗೆ ಸರಿಯಾದ ನಂಟನ್ನ ಹೊಂದಿಲ್ಲ, ಅವರು ಸೀಟನ್ನ ಬಿಟ್ಟು ಹೋಗುವುದನ್ನ ಬಿಜೆಪಿ ಬಯಸಿದ ಹಾಗೆ ಕಾಣುತ್ತದೆ ಅನ್ನುವುದು ಸ್ಪಷ್ಟವಾಗಿ ನಮಗೆ ಕಾಣುತ್ತದೆ. ಈ ಇಡೀ ರಾಜೀನಾಮೆಯ ಡ್ರಾಮಾವನ್ನ ಮೂರು ಬೆಳವಣಿಗೆಗಳ ಮೂಲಕ ನಾವು ನೋಡ್ಬೋದು. ಮೀಡಿಯಾಗಳು ಹರಿಯಬಿಟ್ಟಿರುವಂತಹ ಗುಸುಗುಸು ಸುದ್ದಿಗಳನ್ನ, ನರೇಟಿವ್ಗಳನ್ನ ಸೈಡ್ಗೆ ಇಟ್ಟು ನೋಡಿದ್ರು ಕೂಡ ಮಳೆಗಾಲದ ಅಧಿವೇಶನದ ಮೊದಲ ದಿನದಂದು ನಡೆದಂತಹ ಮೂರು ಬೆಳವಣಿಗೆಗಳು ಧನ್ಕರ್ ಜೊತೆಗೆ ಮೋದಿಜಿ ಅವರಿಗೆ ದೊಡ್ಡ ಅಸಮಾಧಾನ ಇರೋದು, ಮತ್ತೆ ಅವರ ಸ್ಥಾನದ ಬಗ್ಗೆ ಮೋದಿಜಿಯವರು ನಿರ್ಲಕ್ಷ್ಯವನ್ನ ಹೊಂದಿರುವುದು, ಅವರ ಸರ್ಕಾರ ನಿರ್ಲಕ್ಷ್ಯವನ್ನ ಹೊಂದಿರುವುದು ಬೆಳಕಿಗೆ ಬರ್ತದೆ. ಅಧಿವೇಶನದ ಮೊದಲ ದಿನದಂದು ಧನ್ಕರ್ ಸದನದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಆಗ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ, ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎದ್ದು ನಿಂತು ಎಲ್ಲ ವ್ಯವಹಾರಗಳನ್ನ ನಿಲ್ಲಿಸಿ ಇಪ್ಪತ್ತ ಆರು ಜನರನ್ನ ಬಲಿ ತೆಗೆದುಕೊಂಡಂತಹ ಪೆಹಲ್ಗಾಮ್ನ ಉಗ್ರರ ದಾಳಿ ಮತ್ತೆ ಅದರ ಜೊತೆ ಜೊತೆಗೆ ಭಾರತ ನಡೆಸಿದಂತಹ ಆಪರೇಷನ್ ಸಿಂಧೂರ್ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲು ಕಾರ್ಯವಿಧಾನ ಮತ್ತೆ ವ್ಯವಹಾರ ನಡವಳಿಕೆ ನಿಯಮ ಐ ಇನ್ನೂರ ಅರವತ್ತೇಳರ ಅಡಿಯಲ್ಲಿ ನೋಟಿಸ್ ನೀಡಿದ್ದೇನೆ ಅಂತ ಹೇಳಿದ್ರು. ಈ ಹಿಂದೆ ಎಲ್ಲಾ ವಿಪಕ್ಷ ನಾಯಕರಿಗೆ ಬಾಯಿಯನ್ನ ಬಿಡೋದಕ್ಕೆ ಬಿಡದೆ ಇರ್ತಿದ್ದಂತಹ ಧನ್ಕರ್ ಈ ಬಾರಿ ಖರ್ಗೆ ಅವರಿಗೆ ಆರಾಮವಾಗಿ ಮಾತನಾಡೋದಕ್ಕೆ ಅವಕಾಶವನ್ನ ಕೊಟ್ರು. ಹಿಂದೆಲ್ಲ ಆಗಾಗ ಮಧ್ಯೆ ಮಧ್ಯೆ ಬಾಯಿ ಹಾಕಿ ಸ್ಟೇಟ್ಮೆಂಟ್ಗಳಿಗೆ ಪುರಾವೆಗಳನ್ನ ಕೇಳ್ತಾ ಇದ್ದ ಈ ಜನ ಈ ಬಾರಿ ಗಪ್ಚುಪ್ ಏನು ಮಾತನಾಡದೆ ಖರ್ಗೆ ಅವರಿಗೆ ಭಾಷಣ ಮಾಡೋದಕ್ಕೆ ಬಿಟ್ರು. ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ತಾವೇ ಹೊಣೆಗಾರರೆಂದು ಮತ್ತೆ ಅದಕ್ಕೆ ಕಾರಣವಾದ ಗುಪ್ತಚರ ವೈಫಲ್ಯಗಳನ್ನು ಒಪ್ಪಿಕೊಂಡು ಜಮ್ಮು ಮತ್ತೆ ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅವರು ನೀಡಿದ ಹೇಳಿಕೆ, ಸಾರ್ವಜನಿಕ ಹೇಳಿಕೆಯನ್ನ ಕಾಂಗ್ರೆಸ್ ಅಧ್ಯಕ್ಷರು ತೀವ್ರವಾಗಿ ಖಂಡಿಸಿದ್ರು. ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡಿದ ಖರ್ಗೆ, ಭಾರತವು ಹಲವಾರು ಯುದ್ಧ ವಿಮಾನಗಳನ್ನ ಕಳೆದುಕೊಂಡಿದೆ ಎಂದು ಹೇಳುತ್ತಾ ಇರುವ ಭಾರತದ ರಕ್ಷಣಾ ಸಂಸ್ಥೆಯ ಹಲವಾರು ಹೇಳಿಕೆಗಳನ್ನ ಗಳನ್ನ ಅವರು ಉಲ್ಲೇಖಿಸಿದ್ರು. ಇಂಡೋನೇಷ್ಯಾದ ಭಾರತೀಯ ರಾಯಭಾರ ಕಚೇರಿಯಲ್ಲಿರುವಂತಹ ರಕ್ಷಣಾ ಅಟ್ಯಾಚ್ ಒಬ್ರು ಹೇಳಿದ್ದನ್ನ ಕೂಡ ಅವರು ಉಲ್ಲೇಖಿಸಿದ್ರು. ಆ ಡಿಫೆನ್ಸ್ ಅಟ್ಯಾಚ್ ಅವರು ಆ ಸರ್ಕಾರವು, ಭಾರತ ಸರ್ಕಾರವು ಭಾರತೀಯ ವಾಯುಪಡೆಯ ಮೇಲೆ ಇಟ್ಟಿರುವಂತಹ ರಾಜಕೀಯ ನಿರ್ಬಂಧಗಳೇ ಈ ಎಲ್ಲ ನಷ್ಟಗಳಿಗೆ ಕಾರಣ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಆ ಹೇಳಿಕೆಯನ್ನ ಖರ್ಗೆ ಅವರು ಸದನದಲ್ಲಿ ಉಲ್ಲೇಖಿಸಿದ್ರು. ಇಂಡೋ ಭಾರತದ ಮಧ್ಯೆ ಕದನ ವಿರಾಮವನ್ನು ಘೋಷಿಸಿದ್ದೇ ತಾನು ಅಂತ ಇಪ್ಪತ್ತ ನಾಲ್ಕು ಬಾರಿ ಜಪ ಮಾಡಿದ ಟ್ರಂಪ್ಗೆ ಯಾಕೆ ನೀವು ಹೀಗೆ ನಾಲಗೆ ಬಿಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದು ಎನ್ನುವ ಪ್ರಶ್ನೆಯನ್ನ ಖರ್ಗೆ ಅವರು ಎತ್ತಿದ್ರು.
ಹೀಗೆ ಖರ್ಗೆ ನಿರರ್ಗಳವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಧನ್ಕರ್ ಅವರು ಯಾವುದೇ ಅಡ್ಡಿಯನ್ನ ಮಾಡಲಿಲ್ಲ. ಅವರ ಹಿಂದಿನ ನಡವಳಿಕೆಗಳಿಂದ, ಏನು ಧನ್ಕರ್ ಅವರ ಹಿಂದಿನ ನಡವಳಿಕೆಗಳಿಗಿಂತ ಇವತ್ತು ಭಿನ್ನವಾಗಿ ಅವರು ನಡ್ಕೊಂಡ್ರು. ಇದು ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಧನ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ವ್ಯವಹಾರ ಸಲಹಾ ಸಮಿತಿಯ ಸಭೆ ಇದು ಮೂರನೇ ಬೆಳವಣಿಗೆ. ಬೆಳಗ್ಗೆ ನಡೆದ ಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ನಡ್ಡಾ ಮತ್ತೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜ್ಜು ಅವರು ಭಾಗವಹಿಸಿದ್ರು. ಮಧ್ಯಾಹ್ನದ ಅಧಿವೇಶನದಲ್ಲಿ ನಡ್ಡಾ ಮತ್ತೆ ರಿಜ್ಜು ಅವರು ಚಕ್ಕರ್ ಹೊಡೆದಿದ್ರು. ಉಪರಾಷ್ಟ್ರಪತಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಗೆ ಸದನದ ನಾಯಕರು ಮತ್ತೆ ಸಂಸದೀಯ ವ್ಯವಹಾರಗಳ ಸಚಿವರು ಗೈರು ಹಾಜರಾಗಿರುವುದನ್ನ ಒಂದು ದೊಡ್ಡ ಸಂಗತಿ ಇದು. ಅವರ ಗೈರು ಹಾಜರಿಯನ್ನ ಆಡಳಿತ ಪಕ್ಷದ ಅವಿಶ್ವಾಸ ನಿರ್ಣಯದ ನೇರ ಸೂಚನೆ ಅಂತ ಅರ್ಥೈಸಲಾಗ್ತದೆ. ಈ ಸತ್ಯ ಹಿಂದಿ ಚಾನೆಲ್ನಲ್ಲಿ ಮುಖೇಶ್ ಕುಮಾರ್ ಅವರ ಪ್ರೋಗ್ರಾಂನಲ್ಲಿ ಹಿರಿಯ ಪತ್ರಕರ್ತ ಆಶುತೋಷ್ ಅವರು ಮಾತನಾಡ್ತಾ, ಧನ್ಕರ್ ಅವರಿಗೆ ಸಿಕ್ಕಿರುವ ಗೌರವ ಸ್ಥಾನಮಾನವನ್ನ ನೋಡಿ ಆರ್ ಎಸ್ ಎಸ್ ನ ಹತ್ತಿರ ಇರುವಂತ ನಾಯಕರಿಗೆ, ಹತ್ತಿರ ಇರುವಂತ ಮಂದಿಗೆ ನೋವಾಗಿದೆ, ಅಸಮಾಧಾನ ಆಗಿದೆ ಅಂತ ಅವರು ಹೇಳುತ್ತಾರೆ. ಎನ್ ಡಿ ಟಿವಿ ವರದಿಯೊಂದನ್ನ ಮಾಡಿತ್ತು. ಅದರಲ್ಲಿ ಒಂದು ಕಾರಣವನ್ನ ಕೊಟ್ಟಿತ್ತು. ಮೊನ್ನೆ ಜಡ್ಜ್ ಮನೆಯಲ್ಲಿ ಒಬ್ರು ಡೆಲ್ಲಿಯ ಜಡ್ಜ್ ಮನೆಯಲ್ಲಿ ಬೆಂಕಿ ಬಿದ್ದಾಗ ಕಂತೆ ಕಂತೆ ಐನೂರರ ನೋಟುಗಳು ಪತ್ತೆಯಾದ ಕತೆ ನಿಮಗೆಲ್ಲ ಗೊತ್ತೇ ಇದೆ. ಈ ಬಗ್ಗೆ ಜಡ್ಜ್ ನ್ಯಾಯಮೂರ್ತಿ ಯಶವಂತ್ ವರ್ಮ ಏನಿದೆ ಅವರ ದೋಷಾರೋಪಣೆಗಳಿಗೆ ವಿರೋಧ ಪಕ್ಷಗಳು ಧನ್ಕರ್ ಅವರಿಗೆ ನೋಟಿಸ್ ಅನ್ನ ಸಲ್ಲಿಸಿದ್ರು. ಈ ನೋಟಿಸ್ ಅನ್ನ ಧನ್ಕರ್ ಅವರು ಸ್ವೀಕರಿಸಿದ್ರು. ಇದು ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾಗಿತ್ತು. ಈ ಬಗ್ಗೆ ಎನ್ ಡಿ ಟಿವಿ ವರದಿಯೊಂದನ್ನು ಮಾಡಿತ್ತು. ಆದ್ರೆ ಈಗ ಆ ವರದಿ ಡಿಲೀಟ್ ಆಗಿದೆ. ಈ ರೀತಿಯ ನೋಟಿಸ್ ಕೊಟ್ಟಿದ್ದು ಮತ್ತೆ ಅದನ್ನ ತೆಗೆದುಕೊಂಡದ್ದು ನ್ಯಾಯಾಂಗದಲ್ಲಿನ ಭ್ರಷ್ಟಾಚಾರವನ್ನ ಗುರಿಯಾಗಿಸುವ ಕೇಂದ್ರದ ಯೋಜನೆಯನ್ನ ಉಲ್ಲಂಘಿಸಿದೆ ಅಂತ ಬಿಜೆಪಿಯ ನಿಲುವನ್ನ ವರದಿಯಲ್ಲಿ ಉಲ್ಲೇಖಿಸಲಾಗಿತ್ತು. ಹೆಸರು ಹೇಳದ ಮೂಲಗಳನ್ನ ಉಲ್ಲೇಖಿಸಿ ಸರ್ಕಾರ ಬೆಂಬಲಿತ ಅವಿಶ್ವಾಸ ನಿರ್ಣಯವನ್ನ ತಪ್ಪಿಸೋದಕ್ಕೆ ಧನ್ಕರ್ ಅವರ ರಾಜೀನಾಮೆ ಪ್ರಕರಣ ನಡೆದಿದೆ ಅಂತ ಉಲ್ಲೇಖಿಸಲಾಗಿತ್ತು. ಈಗ ಈ ವರದಿ ಕಣ್ಣಿಗೆ ಕಾಣ್ತಾ ಇದೆ. ಎಕ್ಸ್ ನಲ್ಲಿ ಈ ಬಗ್ಗೆ ಒಂದು ಪೋಸ್ಟರ್ ಇದೆ. ನಮಗೆ ಇದರಿಂದ ಅರ್ಥ ಆಗೋದು ಏನು? ಏನಪ್ಪಾ ಅಂದ್ರೆ ಮೋದಿಜಿ ಮತ್ತೆ ಅವರ ಸರ್ಕಾರ ಸಾಂವಿಧಾನಿಕ ಸಂಸ್ಥೆಗಳನ್ನ ಕೂಡ ಬಿಟ್ಟಿಲ್ಲ, ಅವುಗಳನ್ನ ಕೂಡ ಕೈಗೊಂಬೆ ಮಾಡಿಕೊಂಡು ಆಟ ಆಡಿಸ್ತಾ ಇದೆ. ಈಗ ಉಪರಾಷ್ಟ್ರಪತಿ ಸ್ಥಾನವೂ ಇದರಿಂದ ಹೊರತಾಗಿಲ್ಲ. ಮೋದಿ ಹೇಳಿದ್ದನ್ನ ಮಾಡಬೇಕು, ಮಾಡದಿದ್ರೆ ಗೆಟ್ ಔಟ್ ಅಂತ ಅವ್ರು ಹೇಳ್ತಾರೆ. ಅದನ್ನ ಉಪರಾಷ್ಟ್ರಪತಿಯು ಕೂಡ ಕೇಳಬೇಕು. ಅಲ್ಲಿಂದ ಅವರು ರಾಜೀನಾಮೆಯನ್ನ ಕೊಡಬೇಕು. ಅಲ್ಲಿಯವರೆಗೆ ತಲುಪಿದೆ ನಮ್ಮ ದೇಶದ ಪರಿಸ್ಥಿತಿ. ಧನ್ಕರ್ ರಾಜೀನಾಮೆ ಹಿಂದೆ ಇದಕ್ಕೂ ಹೆಚ್ಚಿನ ಕೈವಾಡ ಇರ್ಬೋದು. ಹಲವರು ಇದನ್ನ ಆಡಳಿತ ವ್ಯವಸ್ಥೆಯೊಳಗಿನ ಆಳವಾದ ಮತ್ತೆ ಹೆಚ್ಚು ತೀವ್ರವಾದ ಅಧಿಕಾರ ಹೋರಾಟದ ಲಕ್ಷಣ ಅಂತ ಭಾವಿಸ್ತಾರೆ. ಇಲ್ಲಿ ಅಧಿಕಾರಕ್ಕಾಗಿ ಹಪಹಪಿಸುವವರು ರಣಹದ್ದುಗಳಂತೆ ಕಾಯ್ತಾ ಇದ್ದಾರೆ. ಒಂದು ಕಡೆ ಮೋದಿ ಮತ್ತೆ ಅಮಿತ್ ಶಾ ಇದ್ರೆ, ಇನ್ನೊಂದು ಕಡೆ ಆರ್ ಎಸ್ ಎಸ್, ಇವರ ನಡುವೆ ಈ ರಣಹದ್ದುಗಳು ಹಾರಾಡ್ತಾ ಇದ್ದಾವೆ. ಬಿಜೆಪಿಯೊಳಗಿನ ವಿವಿಧ ಬಣಗಳಲ್ಲಿಯೂ ಕೂಡ ಈ ರಣಹದ್ದುಗಳು ಇದ್ದಾವೆ. ಒಂದು ವಿಷಯವನ್ನ ಮರಿಬಾರದು, ಸದನದಲ್ಲಿ ವಿರೋಧ ಪಕ್ಷವನ್ನ ಅತ್ಯಂತ ಹೀನಾಯವಾಗಿ ನಡೆಸಿಕೊಂಡು ಅವರ ದನಿಯನ್ನ ಹತ್ತಿಕ್ಕಿದ ಎಲ್ಲಾ ಪಾಪಗಳನ್ನ ಧನ್ಕರ್ ಅವರು ಹೊರುತ್ತಾರೆ. ಅವರು ಮಾತ್ರ ಹೊರ್ತಾರೆ. ಅವರು ಮೋದಿ ಸರ್ಕಾರದ ಗೊಂಬೆಯಂತೆ ನಡೆದುಕೊಂಡಿದ್ದಾರೆ. ಅಲ್ಲಿ ಅವರು ಕೀ ಕೊಟ್ರೆ ಅದು ಇಲ್ಲಿ ಆಟ ಆಡ್ತಾ ಇತ್ತು. ಇಲ್ಲಿ ಅದರಂತೆ ಅವರು ಬೊಂಬೆಯ ಹಾಗೆ ಆಟವನ್ನ ಆಡಿದ್ರು. ಇಂತಹ ಬೊಂಬೆ ಧನ್ಕರ್ ಈಗ ಕೀ ಕೊಡುವ ಬದಲು ಬ್ಯಾಟರಿಯನ್ನೇ ಕಿತ್ತು ಹಾಕಿದ್ದಾರೆ. ಅದೇ ರಾಜೀನಾಮೆಗೆ ಕಾರಣ. ಧನ್ಕರ್ ನಡೆದುಕೊಂಡ ರೀತಿಗೆ ಅವರ ಕಚೇರಿಯು, ತಾವೇ ಕೂತಿರುವಂತಹ ಸೀಟಿನ ಘನತೆಯು ಮಣ್ಣು ಪಾಲಾಗಿದೆ. ಬಹುಶಃ ತಾನು ಮಾಡ್ತಾ ಇರೋದು ಸರಿಯಲ್ಲ ಅಂತ ಅವರು ಅವರಿಗೆ ಅನ್ನಿಸಿರಲೂಬಹುದು, ಇಲ್ಲದೇ ಇರಬಹುದು. ಅವರಿಗೆ ಒಂದು ಪಶ್ಚಾತ್ತಾಪ ಇದ್ದಿರ್ಲೂಬಹುದು, ಇರೋದಕ್ಕೆ ಸಾಧ್ಯ ಇರೋದು ಬಹುದು. It's a possibility. ಆದ್ರೆ ಮೋದಿಜಿ ಧನ್ಕರ್ ಅವರನ್ನ ಮತ್ತಷ್ಟು ಕೆಳಮಟ್ಟಕ್ಕೆ ಇಳಿಸಬೇಕು ಅಂತ ಅಂದುಕೊಂಡಿರಬೇಕು. ಅದಕ್ಕಾಗಿಯೇ ಅವರನ್ನ ಸೀಟಿನಿಂದ ಕಿತ್ತೆಸೆಯಲಾಗಿದೆ. ಅದಕ್ಕೆ ಈ ರಾಜೀನಾಮೆಯ ನಾಟಕ ಅನ್ನಿಸ್ತದೆ. ಪದಚ್ಯುತಿ ಮಾಡಿದ್ದಾರೆ ಅವರನ್ನು.